ನೋಡ್ರಿ.
ಮಾರ್ಚ್ ಐತ್ರಿ.
ಗೋಧಿ.
ಐತಿ.
ಐತಿ ಒಂದು.
ಧಾರವಾಡ ಜಿಲ್ಲೆಯ ಹನುಮಕೊಪ್ಪದಲ್ಲಿ ಬೊಂಬೆಗಳು ಪ್ರತಿ ಯುಗಾದಿ ಹಬ್ಬದಂದು ಭವಿಷ್ಯವನ್ನು ನುಡಿತವೆ. ಹನುಮಕೊಪ್ಪ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಮೂವತ್ತಾರರಿಂದಲೂ ಕೂಡ ಈ ಭವಿಷ್ಯ ನುಡಿಯಲಾಗ್ತಾ ಇದ್ದು ಬಹುತೇಕ ನಿಜವಾಗಿದೆ. ಈ ಭವಿಷ್ಯ ನಿಜವಾಗೋದ್ರಿಂದ ಎಲ್ಲರೂ ಈ ಭವಿಷ್ಯವನ್ನ ಕಾತುರದಿಂದ ಎದುರು ನೋಡ್ತಾರೆ. ಅದರಂತೆ ಈ ವರ್ಷದ ಯುಗಾದಿ ಭವಿಷ್ಯ ಹೊರಬಿದ್ದಿದೆ. ಈ ವರ್ಷದ ಭವಿಷ್ಯದಲ್ಲಿ ರಾಜಕೀಯದ ಬಗ್ಗೆಯೂ ಹೇಳಲಾಗಿದೆ. ಕಳೆದ ವರ್ಷ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಹಿಡಿಯೋದು ಶತಸಿದ್ಧ ಅಂತ ಹೇಳಿಬಿಟ್ಟು ಧಾರವಾಡ ತಾಲೂಕಿನ ಹನುಮಕೊಪ್ಪ ಗೊಂಬೆ ಭವಿಷ್ಯ ನುಡಿದಿದ್ವು. ಅದರಂತೆ ಈ ವರ್ಷ ಸಹ ಯುಗಾದಿ ಭವಿಷ್ಯ ನುಡಿದಿದ್ದು, ಕಳೆದ ಹಲವು ತಿಂಗಳಿನಿಂದ ಕರ್ನಾಟಕ ಮುಖ್ಯಮಂತ್ರಿ ಕುರ್ಚಿಗಾಗಿ Congress ನಲ್ಲಿ ಬಣ ರಾಜಕೀಯ ನಡೀತಾ ಇವೆ. ಇದೀಗ ಈ ಸಿಎಂ ಕುರ್ಚಿ ಬಗ್ಗೆ ಸ್ಫೋಟಕ ಭವಿಷ್ಯ ಹೊರಬಿದ್ದಿದೆ. ಕೇಂದ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಇಲ್ಲ. ಈ ಸಲವೂ ಕೇಂದ್ರ ರಾಜ್ಯ ರಾಜಕಾರಣದಲ್ಲಿ ಯಥಾಸ್ಥಿತಿ ಇರುತ್ತೆ. ಈ ವರ್ಷವೂ CM Siddaramaiah ಕುರ್ಚಿ ಭದ್ರ ಅಂತ ಹೇಳಿ ಗೊಂಬೆಗಳು ಭವಿಷ್ಯವನ್ನು ನುಡಿದಿವೆ. ಕಳೆದ ಯುಗಾದಿ ಭವಿಷ್ಯದಲ್ಲೂ ಸಹ ಗೊಂಬೆಗಳು ಇದೇ ಮುನ್ಸೂಚನೆಯನ್ನ ಕೊಟ್ಟಿದ್ವು. ಇನ್ನು ಧಾರವಾಡ ತಾಲೂಕಿನ ಹನುಮಕೊಪ್ಪದಲ್ಲಿ ನಡೆದಂತಹ ಈ ಹಿನ್ನೆಲೆ ಗೋವಾ ರಾಜ್ಯ ರಾಜಕಾರಣಕ್ಕೆ ಧಕ್ಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಧಾರವಾಡ ತಾಲೂಕಿನ ಹನುಮಕೊಪ್ಪದಲ್ಲಿ ನಡೆದ ಗೊಂಬೆ ಭವಿಷ್ಯದಲ್ಲಿ ಇನ್ನು ಸ್ನೇಹಿತರೆ, ತುಪ್ಪರಿ ಹಳ್ಳ ದಂಡೆ ಮೇಲೆ ಗೊಂಬೆ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಇಂದು ಯುಗಾದಿ ಹಬ್ಬದಂದು ಸೂರ್ಯೋದಯದ ಹೊತ್ತಿಗೆ ನೋಡುವ ಗ್ರಾಮದ ಪ್ರಮುಖರು ಆಯಾ ಗೊಂಬೆ ಕಾಳುಗಳನ್ನು ಆಧರಿಸಿ ಭವಿಷ್ಯವನ್ನ ಹೇಳಲಾಗುತ್ತೆ. ಈ ಸಲ ಮುಂಗಾರು ಮಳೆ ಕಡಿಮೆ, ಆದರೆ ಹಿಂಗಾರು ಮಳೆ ರೈತರ ಕೈ ಹಿಡಿಯುತ್ತೆ. ಕೊಬ್ಬರಿ, ಶೇಂಗಾ, ಬೆಲ್ಲ, ಜೋಳಕ್ಕೆ ಒಳ್ಳೆ ದರ ಸಿಗುವ ಸಾಧ್ಯತೆ ಇದೆ ಅಂತ ಹೇಳಿ ಗೊಂಬೆ ಭವಿಷ್ಯದಲ್ಲಿ ತಿಳಿದು ಬಂದಿದೆ. ಇನ್ನು ಸ್ನೇಹಿತರೆ, ಇದು ಸಾಧಾರಣದ ಗೊಂಬೆ ಭವಿಷ್ಯ ಅಲ್ಲ. ಭಾರತದ ಮಾಜಿ ಪ್ರಧಾನಿಗಳಾದ ಇಂದಿರಾ ಗಾಂಧಿ ಹಾಗೂ ರಾಜೀವ್ ಗಾಂಧಿ ಸಾವಿನ ಬಗ್ಗೆ ಕೂಡ ಈ ಗೊಂಬೆಗಳು ಭವಿಷ್ಯವನ್ನ ನುಡಿದಿದ್ವು. ಇನ್ನು ನರೇಂದ್ರ ಮೋದಿಯವರ ಕುರಿತು ಕೂಡ ಭವಿಷ್ಯವನ್ನು ನುಡಿದಿದ್ವು. ಅಂದ್ರೆ ಅವರ ಸೀಟ್ಗೆ ಯಾವುದೇ ಸಮಸ್ಯೆ ಇಲ್ಲ ಅನ್ನುವ ಅರ್ಥದಲ್ಲಿ ಈ ಗೊಂಬೆಗಳು ಭವಿಷ್ಯವನ್ನ ನುಡಿದಿದ್ವು.
ನೋಡ್ರಿ.
ಮಾರ್ಚ್ ಐತ್ರಿ.
ಗೋಧಿ.
ಐತಿ.
ಐತಿ ಒಂದು.
ಯಾವ ತಿಂಗಳು ಐತ್ರಿ ಗೋಧಿ?
ಮೇ ಮೇ ಐತ್ರಿ.
ಮೇ.
ಜೂನ್ ಇಲ್ಲ.
ಜೂನ್ ಇಲ್ಲ.
ಜುಲೈ.
ಜುಲೈ ಇಲ್ಲ.
ಇಲ್ಲ.
ಆಗಸ್ಟ್.
ಆಗಸ್ಟ್ ಇಲ್ಲ.
ಇಲ್ಲ.
ಇವತ್ತು ಮುಂದೆ ಬಾ ನೀನಾಯ್ತ.
ಸೆಪ್ಟೆಂಬರ್.
ಇಲ್ಲ.
ಐತಿ ಇದ್ರಾಗ.
ಅಕ್ಟೋಬರ್ ಐತಿ.
ಐತಿ ಐತಿ.
ಅಕ್ಟೋಬರ್ ಅನ್ನಾರ?
ನವೆಂಬರ್, ಡಿಸೆಂಬರ್ ಒಳಗೆ ಐತ್ರಿ.
ಐತಿ ಐತಿ.
ಡಿಸೆಂಬರ್ ಐತಿ. ಹಾಂ, ಅದಾವ ಎರಡು.
ಅದಾವ.
ಜನವರಿ.
ಅದಾವ ಅದಾವ.
ಹ್ಞೂ.
ಇಲ್ಲ.
ಫೆಬ್ರವರಿ ಒಳಗಿಲ್ಲ.
ಹ್ಞೂ.
ಮಾರ್ಚ್.
ಮತ್ತು ಅದ್ರೊಳಗೆ ವೆರೈಟಿ ಮಾಡ್ರಿ ನಾ ಬೆಳೆಯೋದು ಇದ್ರ ಕಡ್ಲಿ ಕೇಳಾಕ.
ಹತ್ತಿಲ್ಲ.
ಹತ್ತಿ ನಾಯಿ.
ಹತ್ತಿ ಹಾಕಂಗಿಲ್ಲ.
ಹತ್ತಿ ಹಾಕೋಂಗಿಲ್ಲ.
ಎಲ್ಲಿದಾವ ಮುದುಕ? ಹತ್ತಿ ಹಾಕ್ರಿಲ್ಲ, ಅದಕ್ಕೆ ಹಾಕೈತಿ.
ನಮ್ಮ ಕಡೆ.
ರೇಟ ಇಲ್ಲ.
ಏನಿಲ್ಲ ಇಲ್ಲ ನೋಡಪ್ಪ ಹತ್ತಿಗೆ.
ರಾಜಾರಾಮದ ನಾಳೆ ಏ ಅಲ್ಲಿ ಇದ್ರಾವ.
ಹ್ಮ್. ಏನಿಲ್ಲ ಇಲ್ಲ ಹತ್ತಿಗೆ.
ಏ ಆಚೆ ಕಡೆ ಇದ್ರಾವ ಬಂದು.
ಹ್ಞೂ.